ಸಜೆಷನ್ ಬಂದಿದ್ದಾವೆ ಸರ್, ನಾವು ಚರ್ಚೆ ಮಾಡಿದೀವಿ. ಅಮ್ಯೂಸ್ಮೆಂಟ್ ಪಾರ್ಕ್ ಬಗ್ಗೆ ನಮ್ಮ ಎಸ್ ಪಿ ಸಾಹೇಬರು ಒಂದು ಸಜೆಷನ್ ಕೊಟ್ಟಿದ್ದಾರೆ.
ರಶ್ ಭಾಳ ಆಗ್ತದೆ, ಅದನ್ನ ಕಡಿಮೆ
ಆ ರಶ್ ಆಗುತ್ತೆ, ಅದರಲ್ಲಿ ಒಂದು ಆ, ಅದು ನಮ್ಮ ಶಾಸಕರಿಗೆ ಮತ್ತೆ ಟೆಂಪಲ್ ಕಮಿಟಿಗೆ ಹೇಳಿದ್ದೀನಿ. ತಹಶೀಲ್ದಾರ್ ಅವರು ಮಾತಾಡ್ಕೊಂಡು ಸರ್ ಒಂದು ಮೂರ್ ಐಟಮ್ ಬೇರೆ ಕಡೆ ಶಿಫ್ಟ್ ಮಾಡ್ಕೊಳ್ತಾರೆ ಸರ್. ಸೊ ಆ ಇಶ್ಯೂನು ಸಾಲ್ವ್ ಆಗಿದೆ. ಒಂದು ಸಣ್ಣ ಇಶ್ಯೂ ಇತ್ತು ಸರ್, ಅದನ್ನು ನಾವು ಈಗ ಸೌಹಾರ್ದತೆಯಿಂದ ಸಾಲ್ವ್ ಮಾಡ್ಕೊಂಡಿದ್ದೀವಿ ಸರ್. ಬೇರೆ ಯಾರಾದ್ರೂ ಮಾನ್ಯ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಏನಾದ್ರೂ ಹೇಳಲಿಕ್ಕಿದೆ ಅಂದ್ರೆ ತಾವು ಹೇಳ್ಬೋದು, ಆಮೇಲೆ ತಾವು ಮಾತಾಡ್ಬೋದು ಸರ್. ಧನ್ಯವಾದಗಳು.
ಮಾಡ್ಬೇಕು. ಒಂದ್ಸಾರಿ ಅಂತ ಜಾತ್ರೆ, ಈ ಜಾತ್ರೆಯನ್ನ ಜಾತ್ರಾ ಕಮಿಟಿ ಮತ್ತು ತಾಲೂಕು ಆಡಳಿತ ಮತ್ತು ಸಾರ್ವಜನಿಕರು ಸೇರಿ ಇದನ್ನ ಯಶಸ್ವಿ ಮಾಡಬೇಕಾಗಿದೆ. ಅಂದ್ರ ಒಂಬತ್ತು ದಿನಗಳವರೆಗೆ ವ್ಯವಸ್ಥಿತವಾಗಿ ಜರುಗಬೇಕು ಮತ್ತು ಶಾಂತಿಯುತವಾಗಿ ಈ ಜಾತ್ರೆ ಮುಕ್ತಾಯವಾಗಬೇಕಂತ ಸರ್ಕಾರ, ಜಿಲ್ಲಾಡಳಿತದ ಆಶೆ ಆಗಿದೆ. ಈಗಾಗಲೇ ಒಂದ್ ತಿಂಗಳಿಂದ ಪೊಲೀಸರು, ತಾಲೂಕು ಆಡಳಿತವರು ಸಾಕಷ್ಟು ಕ್ರಮವನ್ನು ವಹಿಸಿದ್ದಾರೆ. ಅದೆಲ್ಲ ಬಹುಶಃ ಡಿ ಸಿ ಅವರು ತಮಗೆಲ್ಲ ಬ್ರೀಫ್ ಮಾಡಿದ್ದಾರೆ. ಸೊ ಇನ್ನೇನು ಎರಡು ದಿವಸದಿಂದ ನಂತರ ಪ್ರಾರಂಭ ಆಗ್ತಾ ಇದೆ. ಶಾಸಕರಿರ್ಬೋದು, ನಾವಿರ್ಬೋದು, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಜವಾಬ್ದಾರಾಗಿದೆ. ಇದನ್ನ ಸಹಕಾರ ಮಾಡಬೇಕು, ಯಶಸ್ವಿ ಮಾಡಬೇಕಂತ. ಸೊ ಏನಾದ್ರು ನಿಮ್ ಸಮಸ್ಯೆ ಇದ್ರೆ ಮತ್ತೆ ಹೇಳಿದ್ರೆ ಅದನ್ನ ಸಂಬಂಧಪಟ್ಟವ್ರಿಗೆ ಹೇಳಿ ಸರಿಪಡಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ನಾವು ಕೂಡ ಎರಡು ಮೂರು ವರ್ಷದಿಂದ ನಾವು ಕೂಡ ಎಲ್ಲಾ ಕಡೆ ನೋಡ್ತಾ ಇದೀವಿ, ಭಾಗವಹಿಸ್ತಾ ಇದ್ದೀವಿ. ಏನಾದ್ರು ಇದ್ರೆ ಸಲಹೆ ಸೂಚನೆ ಕೊಡುವಂತ ಪ್ರಯತ್ನ ನಾವು ಕೂಡ ಮಾಡ್ತಾ ಇದ್ದೀವಿ. ಸೊ ಎಲ್ಲರಿಗೂ ಈ ಸಂದರ್ಭದಲ್ಲಿ ವಿನಂತಿ ಅಂದ್ರೆ ಇದು ಶಾಂತಿ ಶಾಂತಿಯಿಂದ ಜರುಗಬೇಕು ಅಷ್ಟೇ ನಮ್ಮ ಕಳಕಳಿ ಮನವಿ. ಈಗಾಗಲೇ ಡಿ ಸಿ ಅವರು ನಮ್ಮ ಜಿಲ್ಲಾಡಳಿತ ಪರವಾಗಿ ಎಲ್ಲ ತಮಗೆ ತಮ್ಮ ಸಲಹೆಗಳಿರ್ಬೋದು, ತಮ್ಮ ನಾವೇನ್ ಮಾಡಿದೀವಿ ಒಂದ್ ತಿಂಗಳಿಂದ ಇವತ್ತು ಜಿಲ್ಲಾಡಳಿತದನ್ನು ಕೂಡ ನಿಮ್ಗೆ ಬ್ರೀಫ್ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ಸೊ ಮತ್ತೇನಿದ್ರು ಪದೇ ಪದೇ ಸಂಬಂಧಪಟ್ಟವ್ರಿಗೆ ಹೇಳಿ ಅದನ್ನ ಪರಿಹಾರ ಮಾಡೋದು. ನಾವು ಇಲ್ಲೇ ಇರ್ತೀವಿ. ಡಿ ಸಿ ಅವರು, ಪೊಲೀಸ್ ಅಧಿಕಾರಿ ಕೂಡ ಇಲ್ಲೇ ಹೆಚ್ಚು ಅವರು ಜಾತ್ರಾ ಮುಗಿಯುವವರೆಗೆ ಇಲ್ಲೇ ಇರ್ತಾರೆ. ಸೊ ಅವ್ರಿಗೆಲ್ಲ ರೀತಿಯ ಸಹಕಾರ ಕೊಟ್ಟಿಂದ ಯಶಸ್ವಿ ಮಾಡೋಣ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ.